ಕಳಪೆ ಕಾಮಗಾರಿ ಆರೋಪ, ತನಿಖೆಗೆ ಬಂದ ಅಧಿಕಾರಿಗಳು. ಅಧಿಕಾರಿಗಳ ಸಮ್ಮುಖದಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ವಾಗ್ವಾದ. ರಸ್ತೆ ಕಾಮಗಾರಿಯೊಂದು ಕಳಪೆ ಗುಣಮಟ್ಟದಿಂದ ಕೂಡಿದೆ ಎನ್ನುವ ಆರೋಪದ ಹಿನ್ನೆಲೆಯಲ್ಲಿ ತನಿಖೆಗೆಂದು ಆಗಮಿಸಿದ ಅಧಿಕಾರಿಗಳ ಸಮ್ಮುಖದಲ್ಲಿ ಬಿಜೆಪಿ ಹಾಗೂ ಕಾರ್ಯಕರ್ತರು ವಾಗ್ವಾದ ನಡೆಸಿದ ಪ್ರಸಂಗ ಬಸವಕಲ್ಯಾಣ ತಾಲೂಕಿನ ಗೌರ್ ಗ್ರಾಮದ ಬಳಿ ಇಂದು ಸೋಮವಾರ ಸಂಜೆ 6 ಗಂಟೆ ಸುಮಾರಿಗೆ ಜರುಗಿದೆ. ಬಸವಕಲ್ಯಾಣ ತಾಲೂಕಿನ ಗೌರ್ ಗ್ರಾಮದಿಂದ ಹುಲಸೂರು ತಾಲೂಕಿನ ಮಿರ್ಖಲ್ ಗ್ರಾಮದವರೆಗೆ 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಾಣ ಮಾಡಲಾಗಿರುವ 8.8 ಕಿಲೋಮೀಟರ್ಗಳಷ್ಟು ರಸ್ತೆ ಕಾಮಗಾರಿ ಸಂಪೂರ್ಣ ಕಳಪೆ ಗುಣಮಟ್ಟದಿಂದ ಕೂಡಿದೆ ಎನ್ನುವ ಆರೋಪದ ಹಿನ್ನೆಲೆಯಲ್ಲಿ ಲೋಕೋಪಯೋಗಿ ಇಲಾಖೆಯ ಬೆಳಗಾವಿ ಉಪವಿಭಾಗದ ಮುಖ್ಯ ಅಭಿಯಂತರರಾದ ಗುಲ್ನಾಜ್ ಅವರ ನೇತೃತ್ವದಲ್ಲಿ ಅಧಿಕಾರಿಗಳ ತಂಡ ಇಂದು ಗೌರ್ ಗ್ರಾಮದ ಬಳಿ ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿತು. ಈ ಸಂದರ್ಭದಲ್ಲಿ ಸುದ್ದಿ ತಿಳಿದು ಸ್ಥಳಕ್ಕೆ ಧಾವಿಸಿದ ಬಿಜೆಪಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಕೆಲ ಕಾಲ ವಾಗ್ವಾದ ನಡೆದಿದೆ. ಕಾಮಗಾರಿ ಉತ್ತಮ ಗುಣಮಟ್ಟದಿಂದ ಕೂಡಿದೆ ಎಂದು ಬಿಜೆಪಿ ಕಾರ್ಯಕರ್ತರ ವಾದವಾಗಿದ್ದರೆ, ಕಾಮಗಾರಿಯು ಸಂಪೂರ್ಣ ಕಳಪೆ ಗುಣಮಟ್ಟದಿಂದ ಕೂಡಿದೆ, ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ವಾದವಾಗಿತ್ತು. ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರು ಆಗಿರುವ ಕಾಂಗ್ರೆಸ್ ಪಕ್ಷದ ಮುಖಂಡ ಆನಂದ್ ಪಾಟೀಲ್ ಮಾತನಾಡಿ, ಗ್ರಾಮೀಣ ಭಾಗದ ಜನರಿಗೆ ಗುಣಮಟ್ಟದ ರಸ್ತೆ ಸೌಲಭ್ಯ ಕಲ್ಪಿಸುವ ಉದ್ದೇಶದಿಂದ ರಾಜ್ಯ ಸರ್ಕಾರ 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನ ರಸ್ತೆ ನಿರ್ಮಾಣ ಮಾಡಿದೆ. ಆದರೆ ಸಂಬಂಧಿತ ಇಲಾಖೆ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದಾಗಿ ರಸ್ತೆ ಹಾಗೂ ಸೇತುವೆ ಕಾಮಗಾರಿ ಸಂಪೂರ್ಣ ಕಳಪೆ ಗುಣಮಟ್ಟದಿಂದ ಕೂಡಿದ್ದು, ಸಂಬಂಧಿತರ ವಿರುದ್ಧ ಕೂಡಲೇ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಸ್ಥಳದಲ್ಲಿದ್ದ ಸಿಪಿಐ ಕೃಷ್ಣಕುಮಾರ್ ಪಾಟೀಲ್ ಹಾಗೂ ನಗರ ಠಾಣೆ ಪಿಎಸ್ಐ ಅಂಬರೀಶ್ ವಾಗ್ಮಡೆ ನೇತೃತ್ವದ ಪೊಲೀಸರ ತಂಡ ಎರಡೂ ಪಕ್ಷದ ಕಾರ್ಯಕರ್ತರನ್ನು ಸಮಾಧಾನಗೊಳಿಸಿ ಅಧಿಕಾರಿಗಳ ತನಿಖೆ ಸುಸೂತ್ರವಾಗಿ ನಡೆಯುವಂತೆ ನೋಡಿಕೊಂಡರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ MD ಸಗಿರೋದ್ದೀನ್, ಕಾಂಗ್ರೆಸ್ ಪಕ್ಷದ ಪ್ರಮುಖರಾದ ಅರ್ಜುನ್ ಕನಕ್, ಮನೋಹರ್ ಮೈಸಿ, ಬಿಜೆಪಿ ಪಕ್ಷದ ಪ್ರಮುಖರಾದ ಸೂರ್ಯಕಾಂತ ಚಿಲ್ಲಾಬಟ್ಟೆ ಸೇರಿದಂತೆ ಪ್ರಮುಖರು, ಗಣ್ಯರು ಉಪಸ್ಥಿತರಿದ್ದರು.
Stone agreement for 15 centimeter. They have not even touched. Stone agreement ಇರ್ತದಲ್ಲ ಸರ್, 15 ಸೆಂಟಿಮೀಟರ್, 5 5 5 ಇಂಚ್ ಏನು ಇರ್ತದಲ್ಲ ನಿಮ್ಮ ಕಂಕರ್, ಅದು ಹಾಕೇ ಇಲ್ಲ. ಸ್ಕ್ಯಾರಿಫೈ ಮಾಡಿಲ್ಲ, ಅದು ಹಾಕಿಲ್ಲ. ಡೈರೆಕ್ಟ್ ಅವ್ರೇನು ಡಾಂಬರ್ ಕಂಕರ್ ಇರ್ತದಲ್ಲ 5 ಸೆಂಟಿಮೀಟರ್, ಅದು ಕೂಡ ಹಾಕಿಲ್ಲ ಅವ್ರು. Direct implementation hot ಡಾಂಬರ್ 3 centimetre ಮಾಡಿದ್ದಾರೆ. ಹಾಟ್ ಡಾಂಬರ್ ಅದು ಹೆಂಗ ಬ್ಲೋವರ್ ಹಚ್ಚಿ ಮಾಡಿಬಿಟ್ಟಿದ್ದಾರೆ.
ಇಲ್ಲ ಸರ್, ಅವರು ಹಾಟ್ ಅಂದ್ರೆ DBM sir, DBM sir.
ಇಲ್ಲ.
DBM direct ಮಾಡ್ಯಾರ ಅಂತ ಹೇಳ್ತಾರೆ.
ಹಾಂ, ಮಾಡಿ DBM direct ಮಾಡಿದ್ದಾರೆ.
Okay,
DBM ಅಲ್ಲ, DBM ಮಾಡಿಲ್ಲ, BC ಮಾಡ್ಯಾರ.
BCM ಮ್ಯಾಲಿಂದು.
ಅವ್ರು ಹೇಳ್ತಾರೆ BC ಮಾಡ್ಯಾರ.
DBM has been not done directly, DC they have done. ನೀವು ಬರ್ಕೊರಿ.
DBM.
ಎರಡು ಕಡೆದು ಶೋಲ್ಡರ್ 1.5 ಮೀಟರ್ ಇದೆ, ಅದು ಕೂಡ ಮಾಡಿಲ್ಲ. ಶೋಲ್ಡರ್ ಹಾರ್ಡನಿಂಗ್ ಮಾಡಿಲ್ಲ, ಏನು ಮಾಡಿಲ್ಲ.
Shoulder work is ನಿಮ್ಮ.
Both, let him read for both side shoulder has been
ಮಾಡಿಲ್ಲ. ಕ್ಯಾಟೈ 18 ಮೀಟರ್ಗೆ ಒಂದು ಇರಬೇಕು, ಅದು ಮಾಡಿಲ್ಲ, ಕ್ಯಾಟೈಸ್ ಮಾಡಿಲ್ಲ. ಮತ್ತು ಹಂಪ್ ಇದೆ, hump, speed breaker around out 38, 38 and 20.
safety furniture,
Safety furnitures around 96 ಇದಾವೆ ಸರ್. 96ನಲ್ಲಿ ಸಿಂಗಲ್ ಇಲ್ಲ.
all safety furniture have been not kept.
All furniture All. ಮತ್ತು ಇದರಲ್ಲಿ ಲೆಂತ್ ಕೂಡ, ವಿಡ್ತು ಲೆಂತು ಕೂಡ ಕರೆಕ್ಟ್ ಇದೆ. 8.7 ಕಿಲೋಮೀಟರ್ ಇದೆ, ವಿಡ್ತ್ 5.5 ಇದೆ, ಅದು ಕೂಡ ಕರೆಕ್ಟ್ ಇದೆ.
ಮೇಡಮ್, 6 ಕೋಟಿದು ಎಸ್ಟಿಮೇಟ್ ಮಾಡಿ ರೋಡಿಗೆ.
ಹಾಂ
ಅರ್ಜುನ್ ಕನ್ನಡ.
ಅರ್ಜುನ್ ಕಲರ್. ಹಾಂ, ಅರ್ಜುನ್ ಕಲರ್.
ಎಸ್ಟಿಮೇಟ್ NHದವ್ರು ಮಾಡಿದ್ರ?
ಹೌದು.
ಬಂದಿರೋ ಸ್ಪಾಟಿಗೆ.
ಹಾಂ ಸರ್.
ಇಲ್ಲಿ ರಿಕ್ವೈರ್ ಇಲ್ಲ, ಬ್ರಿಡ್ಜ್ ರಿಕ್ವೈರ್ ಇಲ್ಲ ಇಲ್ಲಿ.
2 to 3 bridges required ಇದ್ದು ಮೇಡಮ್.
ಇಲ್ಲ, ಇದೆ, ರಿಕ್ವೈರ್ ಇಲ್ಲ ಮೇಡಮ್. ಇಲ್ಲ, ಬೇಕಾಗಲ್ಲ.
ಆ ಎಸ್ಟಿಮೇಟ್ ಅಲ್ಲಿ only DBM BC
madam, ನಾನೇನನ್ನೋದು ಗೊತ್ತಾ?
ಪ್ರಾವಿಷನ್ ಇಲ್ಲ,
ಪ್ರಾವಿಷನ್ ಇದೆ, ಅಂದಾಜು ಪತ್ರ ಇದೆ.
ಅದು ಅದ್ರ
ಪ್ರಾವಿಷನ್
in estimate
ನಿಮ್ಮ ಎಸ್ಟಿಮೇಟ್ದಾಗಿಲ್ಲ.
ಇರ್ಬೋದು.
ಅದು ಎಸ್ಟಿಮೇಟ್ ಮಾಡಪ್ಪರಿ ಅಲ್ಲಿ ಪ್ರೊವೈಡ್ ಮಾಡ್ಬೇಕಿತ್ತಲ್ಲ.
there is no provision for CD work.
ಈಗ ಇದು ಬ್ರಿಡ್ಜ್ ಹೊಡೆದು madam.
CRF guidelines.
Just in estimate there is no provision for CD work at chainage.
13.33 30 30.
Madam, for example.
ಎಷ್ಟಿತ್ತು ಕೆಳಗಡೆ? 3545 10 ಎಷ್ಟಿತ್ತು?
Existing 2 and 2.
ಇಲ್ಲ, 2 Madam.
600 mm, 600 mm 2 went.
ಹಾಂ, 600. This is example. Existing road ಮೇಲೆ ಇಷ್ಟು ಮಾಡಿದ್ದಾರೆ, ಹಾಟ್ ಡಾಂಬರ್ ಮಿಕ್ಸ್ ಮಾಡಿದ್ದಾರೆ. ಅದು ಬಿಟ್ಟು ಏನು ಮಾಡಿಲ್ಲ. ಇದು ಕಾಸ್ಟ್ ಇರೋದು ಮೇಡಮ್, ಇದು ಕಾಸ್ಟ್ ಇರೋದು 1 ಕೋಟಿ.
ಮೇಡಮ್, ಹೀಗೆ ಮಳೆ ಬಂದು ಅವತ್ತು ಬಹಳ ಹೆವಿ ರೇನ್ ಆಯ್ತು.
21st
ಮಳೆ ಬಂದು ಹೆವಿ ರೇನ್ ಆದ ಸಲಿಂದ
May, due to heavy rain, the CD has been
sudden ಆಗಿ ಯಾರಾದ್ರೂ ಬಂದ್ರೆ ಸತ್ತೋದ್ರೆ ಯಾರು ಜವಾಬ್ದಾರಿ?
ಮೇಡಮ್, ನಮಗೆ ರಿಕ್ವೆಸ್ಟ್ ಏನಿದೆ ಮೇಡಮ್, ಇದು ಬೇಸ್ಮೆಂಟ್ ಸ್ಟ್ರಾಂಗ್ ಇಲ್ಲದೆ ಇವ್ರು ಏನು ಡಾಂಬರೀಕರಣ ಮೇಲ್ ಮಾಡಿದ್ದಾರೆ, ಅದರಿಂದ ನಮ್ಮ ಫ್ಯೂಚರ್ ಇಲ್ಲ ರೋಡಿಗೆ.
ಯಾರು ಜವಾಬ್ದಾರಿ ಇದಕ್ಕೆ?
ಇದು ನೀವು ಬರಿಬೋದು, ಇದು 1 crore 70 lakhs ಇದೆ, ಅದು ಇಷ್ಟು ಬರಿಬೋದು, ಬರ್ದು ಕೊಡ್ಬೋದು ನೀವು. ಇದು ಮಾಡಿದ್ದೆ ಕೆಲಸ ಅಷ್ಟೇ, ಅವರು ಅಷ್ಟು ಬರ್ದು ಕೊಡ್ಬೋದು. ಬಟ್ ಇದ್ರದ್ದು ಮೀನಿಂಗ್ ಏನು ಕೊಡ್ತೀವಿ ಮೇಡಮ್? ಸ್ಟ್ರೆಂತೇ ಇಲ್ಲ ಕೆಳಗಡೆ, ಅದನ್ನು ಹೋಗ್ಬಿಡ್ತದೆ.
ರೋಡಿನ ಮ್ಯಾಗೆ ರೋಡ್ ಮಾಡ್ಯಾರ
That 1.7 crores is also waste for us.
Madam, estimate cost ಪ್ರಕಾರ ವರ್ಕ್ ಆಗ್ಬೇಕಲ್ರಿ. ಎಸ್ಟಿಮೇಟ್ ಕಾಸ್ಟ್ ಪ್ರಕಾರ ಇವರೆಲ್ಲ AAA ಆಗಲಿ, ಇವರೆಲ್ಲರೂ ಸ್ಪಾಟ್ ಇದು ಏನು ಅದನ್ನ ಇಲ್ಲಿ ಸ್ಟ್ರೆಂತ್ ಇದು ಅದನ್ನೆಲ್ಲ ಡಾಂಬರೀಕರಣ ಇದು ಇಷ್ಟು ಮಾಡಿದಾರೆ ಅಂತಲ್ಲಿ ಇದ್ರ ಹತ್ರ ಇವ್ರೇನು ಹೋಗಿದಾರೇನ್ರಿ?
only improvements work has been taken up. They question Of base.
Madam, this ಇದು
ಅದು ನನ್ಗೆ ಅಂಡರ್ಸ್ಟ್ಯಾಂಡ್.
ಸ್ಕ್ಯಾರಿಫೈಂಗ್ ಆಗಿಲ್ಲ.
ನೋಡ್ರಿ, ಲಾಂಗಿಟ್ಯೂಡ್ ಲ್ಯಾಟಿಟ್ಯೂಡ್
1 ಕಿಲೋಮೀಟರ್ ಸ್ಕ್ಯಾರಿಫೈಂಗ್ ಆಗ್ಬೇಕು.
ಒಂದ್ ನಿಮಿಷ.
ನಂಬಲ್ ಅದ, ನಿಮ್ಮಲ್ಲಿ ತೋರಿಸಿ ಸರ್, ತೋರಿಸಿ.
ಇಲ್ಲ ಇಲ್ಲ,
ನಿಂಬಲ್ ಈಗ ನಂಬಲ್ ಲಾಂಗಿಟ್ಯೂಡ್ ಲಾಟಿಟ್ಯೂಡ್ ಅದ.
ಅದೇ ಬಿಡ್ರಿ, ನಾವು ಎಲ್ಲ ಇಟ್ಕೊಳ್ಳಿ ಸರ್.
ಎಕ್ಸಿಸ್ಟಿಂಗ್ ರೋಡ್ ಮೇಲೆ ನೀವು ಕಟ್ ಮಾಡಿರಿ ಈಗ.
ಹೋದ್ರಿ ಅಲ್ಲಿಂದ
Existing road sir, this is existing road sir. ಕೇಳ್ರಿ, ನಾ ಹೇಳೋದ್ ಕೇಳ್ರಿ. You have put a liquid inside. ನೀರ್ ಹಾಕ್ಬೇಕು, ಅದು ಎರಡು ಒಂದೇ ಪೀಸ್ ಆಗುತ್ತೆ. ಇದು ನೋಡಿ, ಇದು ಏನಿದೆ, ಇದು ಏನಿದೆ? ನಮ್ಮ ಮನಿ ತಂದಿನ ಇದು. ಲಾಂಗಿಟ್ಯೂಡ್ ಲ್ಯಾಟಿಟ್ಯೂಡ್ ನೋಡಿ, ಇದು ನಮ್ಮ ಮನಿ ತಂದಿನ, ಇದು ನಮ್ಮ ಮನಿ ತಂದ ಇದು ರೋಡ್. ಇದು ಎಕ್ಸಿಸ್ಟಿಂಗ್ ರೋಡ್ ಇದಲ್ಲ, ಇದು
ಎಲ್ಲಿ
ನಡ್ರಿ ನಡ್ರಿ ನಡ್ರಿ.
ಎಕ್ಸಿಸ್ಟಿಂಗ್ ರೋಡ್ ಇದೆ ಅಲ್ಲ ಸರ್?
ಸರ್?
ನಿಮ್ಗೆ ಕಣ್ ಕಾಣ್ತಿದ್ರೆ ಹೇಳ್ರಿ, ನಿಮ್ಗೆ ಎಕ್ಸಿಸ್ಟಿಂಗ್ ರೋಡ್ ಇದೆನಾ ಇಲ್ಲ ಸರ್? ಇದು ಎಕ್ಸಿಸ್ಟಿಂಗ್ ರೋಡ್ ಇದೆನಾ ಇಲ್ಲ?
ಓಕೆ ಓಕೆ, ನಾವು
This is longitude and latitude. Let me see your longitude and latitude. Show let
ಇಲ್ಲಿ ನೋಡ್ರಿ,
sir, correct
show me,
ಒಂದ್ ನಿಮಿಷ, ಒಂದ್
ಇದ್ದಿಂದ ಹೇಳ್ರಿ ನೀವು.
show me.
ನಿಮಿಷ, ಜರ ಜರ
Scarified. This is an scarified area.
ಒಂದ್ ನಿಮಿಷ, ಒಂದ್ ನಿಮಿಷ
This is an scarified area.
Sir.
This is scarified area.
Longitude latitude
Then show me what is the length.
ಇಲ್ಲಿ ನೋಡ್ರಿ, ಒಂದ್
Then show me starting point and ending point. You show me.
ನಿಮಿಷ, ಇಲ್ಲಿ ನೋಡ್ರಿ, ಲಾಂಜಿಟ್ಯೂಡ್ ಲ್ಯಾಟಿಟ್ಯೂಡ್ ಇದೆ ಸರ್.
ಹಾ, ಇದೆ. ಇದ್ರ ತೋರಿಸಿ ಸರ್, ಡಾಂಬರೀಕರಣ ಮಾಡಿ ತೋರಿಸಿ.
ಇಲ್ಲಿ ಇಲ್ಲಿ ಇಲ್ಲ, ಇಲ್ಲಿ ಇದ್ರದಿಲ್ಲ, ಬಟ್ ಪ್ರತಿಯೊಂದು
ಹಾ, ಮತ್ತೆ ಯಾಕಿಲ್ಲ, ಯಾಕಿಲ್ಲ? I am showing this. What is this? This is an existing road.
ಇಲ್ಲಿ ನೀವು ಮಾಡಂತ ಹೇಳ್ರಿ.
This is an existing road. ಆದ್ರೆ ನೀವೇನ್ ಕಟ್ ಮಾಡಿದ್ರ ಪೀಸು ಎಕ್ಸಿಸ್ಟಿಂಗ್ ರೋಡ್ ಜೊತೆಗೆ ಇದೆ, ಎಕ್ಸಿಸ್ಟಿಂಗ್
ಹಾ ಎಲ್ಲ
ಇರ್ಬೋದು, ನೀವು ಅದು ನೆಕ್ಸ್ಟ್ ರಿಪೋರ್ಟ್ ಅಲ್ಲಿ ಬರ್ತದೆ, next report ಅಲ್ಲಿ ಕೊಡ್ತಾರೆ ಅವ್ರು.
ಜೊತೆಗೆ ಇದೆ. ಇದು existing. We are showing this with longitude and latitude. We are showing this.
Sir, ಸ್ಕ್ಯಾರಿಫೈಂಗ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ನೀವು ಲೇಯರ್.
ಸ್ಕ್ಯಾರಿಫೈಂಗ್ ಎಲ್ಲಾಗಿದೆ ನಿಮ್ ಪ್ರಕಾರ? ಅಲ್ಲೇ ತಗೊಂಡು ಹೋಗಿ, ಅಲ್ಲಿಂದ ಸ್ಯಾಂಪಲ್ ತಗೊಳ್ಳೋದು.
ಎಷ್ಟಿದೆ ಸರ್, ಎಷ್ಟಿದೆ?
ಎಲ್ಲಿದೆ
Starting point and ending point ನಮ್ಗೆ ತೋರಿಸ್ಬೇಕು.
ಬರ್ರಿ ಬರ್ರಿ.
1.5 ಕಿಲೋಮೀಟರ್ ಇದ್ರೆ 1.5 ಕಿಲೋಮೀಟರ್ ತೋರಿಸ್ಬೇಕು.
ಸರ್, ಯಾವನು ಇಷ್ಟು ಥಿಕ್ನೆಸ್ ಯಾವ ಡಾಮರ್ ಹಾಕಲ್ಲ.
ಇದು ಎಕ್ಸಿಸ್ಟಿಂಗ್ ರೋಡ್ ಅದ ಸರ್, ಇದು ಎಕ್ಸಿಸ್ಟಿಂಗ್ ರೋಡ್ ಅದ.
ಏನ್ ಎಕ್ಸಿಸ್ಟಿಂಗ್ ರೋಡಿಂದ ನೀವು ತಗೊಂಡ್ರೆ ಏನ್ ಅರ್ಥ ರೀ?
This is existing road sir. Existing road ಜೊತೆಗೆ ಹೇಳಿದೀವಿ ಸರ್, ನಾವೇ ತೋರಿಸಿ ಸರಿಯಾದ, ಬಟ್ ಎಕ್ಸಿಸ್ಟಿಂಗ್ ರೋಡ್ ಇದೆ, ಇದು ಎಕ್ಸಿಸ್ಟಿಂಗ್ ರೋಡ್ ಇದೆ.
ನಾವು ಒಪ್ಪಿದೆವು. ಏ ನಿಮ್ಮ ಎಲ್ಲಿ ಬಂತು ತೋರಿಸಿದ್ರೆ ಹೆಂಗಾಯ್ತು
ಎಕ್ಸಿಸ್ಟಿಂಗ್ ರೋಡ್ ಜೊತೆಗೆ ತೊಗೊಂಡ್ರಿ ನೀವು. ನೀವು ತೋಳಿ ಹೊಸದು ಇದು ಪಿಟಿನ ಇದು ಏನು ಏನಿದೆ ಇದು? ಇದು ಏನಿದೆ?
DBM.
DBM. ಇದ್ರ ಮ್ಯಾಲೆ ಯಾವ ಡಾಂಬರ್ ಬರುತ್ತೆ? ಆಯ್ತು, ನೀವು ಎಕ್ಸಿಸ್ಟಿಂಗ್ ಜೊತೆಗೆ ತೋರಿಸ್ತಾ ಇದೀರಿ. ಇದು ಎಕ್ಸಿಸ್ಟಿಂಗ್, ಇದು existing road.
ಇದು ಮ್ಯಾಲಿನ ನೀವು ಮ್ಯಾಲಿನ ತಗೋರಿ sir.
You have use and blower and ಡಾಂಬರ್ use ಮಾಡಿಲ್ಲ ನೀವು.
ಸೆಲೆಕ್ಟೆಡ್ ರೀಚಸ್ನಾಗ ಅದ ಇಲ್ಲ ಅಂತಿಲ್ಲ ನಿಮಗೆ. ಇನ್ನೊಂದ್ ಸ್ವಲ್ಪ ಪ್ಯಾಚ್ ಅದ, ಮುಂದೆ ಪ್ಯಾಚ್ ಅದ, ಮುಂದೆ ಪ್ಯಾಚ್ ಅದ, ಹಂಗೆ ತೋರಿಸ್ತೀವಿ ನಾವು.
ಸರ್, ನೀವು ಎಕ್ಸಿಕ್ಯೂಟಿವ್ ಇದ್ದೀರಿ, ನೀವು ಸೆಕ್ಷನ್ ಆಫೀಸರ್ ಇದ್ದೀರಿ.
ಹಾ, ಸೆಕ್ಷನ್ ಆಫೀಸರ್.
ಜೀವನದಾಗ ಪ್ರಮಾಣ ಮಾಡಿ ಹೇಳ್ಬೇಕು, ಇಷ್ಟು ಥಿಕ್ನೆಸ್ ಯಾವ ಡಾಮರ್ ಹಾಕ್ತಾನೆ? ಮತ್ತೆ ಹೇಳಕ್ ಎಕ್ಸಿಸ್ಟಿಂಗ್ ರೋಡಿನ
ಇಲ್ಲ ಇಲ್ಲ ಇಲ್ಲ, ಹಾಕಿದ.
ಮತ್ತೆ ಹಾಕಿದೆ ಅದು.
ರೋಡ್ ವೇರಿಯೇಷನ್ ಇದ್ದಾಗ ಹೆಚ್ಚು ಕಮ್ಮಿ ಬರ್ತದ. ರೋಡ್ ವೇರಿಯೇಷನ್ ಇದ್ದಾಗ ಹೆಚ್ಚು ಕಮ್ಮಿ ಬರ್ತದ. ಎಲ್ಲಾ ಕಡೆ ಇದೆ ಅಂತ ಹೇಳಲ್ಲ ನಾವು.
ಮೊದಲು ಡಾಮರ್ ಇತ್ತಿಲ್ಲ, ಮೊದಲಿತ್ತಲ್ಲ ಮೊದಲ ಸರ್,
ಸರ್, ಈಗ ನಾವೆಲ್ಲ ತಗೊಂಡು ಅದು
ಸರ್, ನಾವು ತೋರಿಸಿದೆ, ಮತ್ತೊಂದು ಡಾಂಬರ್ ಜೊತೆಗೆ ತೊಳ್ತೀರಿ ನೀವು.
ಮೊದಲು ಡಾಂಬರ್ ಸರ್.
ಸರ್, ಎಕ್ಸಿಸ್ಟಿಂಗ್ ಡಾಂಬರ್ ಜೊತೆಗೆ ನೀವು ತೋತಾ ಇದ್ರಿ piece. This is not allowed. You are taking the site forgery.
ಇವ್ರು ಮಾಡಿನ ತಗೋರಿ.
This is not allowed. ಇದು ಆಗಲ್ಲ.
ಈಗ ನೋಡ್ರಿ, ಇವು ಉಳ್ದ
ಎಕ್ಸಿಸ್ಟಿಂಗ್ ರೋಡ್ ಜೊತೆಗೆ ನೀವು ತೋರಿಸಿ ಸರ್, ನಾವು GPS ತೋರಿಸ್ತೀವಿ. ನೀವಿರೋದು ಬಂದಿದ್ದು GPS ತೋರಿಸಿ. ನೀವು ಬಂದಿದ್ದು ತೋರಿಸಿ, ನೀವು ಬಂದಿದ್ದು ತೋರಿಸಿ, GPS ತೋರಿಸಿ.
ಸರ್.
ಮೆಮೊರಂಡಮ್ ಕೊಡೋದೇನಾರ ಹೇಳ್ರಿ.
सर, ये क्या है बोले तो ये राजकीय मसला है फर्स्ट।
एक मिनट, वो हमको सिर्फ काम के बारे में बोलो।
नहीं नहीं, मिरकल, गुत्ती, गौर, खंडाल, ये लोगों को तकलीफ है ये रोड की।
तो आपका नाम?
नागेश मदने। तो तकलीफ खड्डा था, हम इधर कल्याण जाना बोले तो तकलीफ था। रोड बन गया, अच्छा हो गया, उसमें कुछ 19-20 होगा तो भी रिपीट आप जी है, इंजीनियर है, उनको बोल के काम मसला हल कीजिए। लेकिन चुपीच इसका मसला और तरफ से जा रहा है, क्यों बोलते राजकीय फील्ड में जा रहा है, कांग्रेस बीजेपी हो रहा है ये, इसलिए इधर पेड़ा पर क्वालिटी टेस्ट करिए मैडम, हम लोगों को तकलीफ है, हम महाराष्ट्र जाते हैं, इधर कल्याण आने का जगह Maharashtra में जाते हैं।
हम सिर्फ काम का बात करेंगे। Public has represented to give good quality of work and complete the work. और सर, हाँ,
ये ब्रिज हमारे इसमें नहीं तो 24 घंटे में बना के दिया सर।
ಅವ್ರು ಹೇಳೋದೇನು ಮೇಡಮ್ ಗೊತ್ತದ?
ये क्यों बोले तो उद्योग खातरे में काम करे सर।
for good
इधर ये बाजू में देखो सर, ये बाजू में तो कचरा आके उधर जमा होने के बाद
work, to complete the work and make convenience for the public.
ಇಲ್ಲ, ಕೇಳಿದ್ ಮೇಡಮ್, ಇಲ್ಲ, ಅವ್ರು ಹೇಳಿದ್ರು, ಅವ್ರು ಹೇಳಿದ ಹಂಗಿಲ್ಲ.
आए सर। बारिश को कोई रुका सकता है क्या सर? कोई भी नहीं रुका सकता। हाँ
ಆಲ್ರೆಡಿ ಕ್ವಾಲಿಟಿ
ಪಬ್ಲಿಕ್ಗೆ ಕನ್ವೀನಿಯಂಟ್ ಆಗ್ಬೇಕು, ಮಾಡಿಕೊಡಿ.
हाँ,
ಇಲ್ಲ, ಅದು ಇಲ್ಲ ಮೇಡಮ್, ಇಲ್ಲ, ಇವ್ರು ಹೇಳಿದ ಹಿಂದಿ ನಿಮ್ಗೆ ಕನ್ನಡ
ಇಂಜಿನಿಯರ್.
ನನ್ मला येते मराठी.
मराठी तरी आम्ही काय करत होतो, कर्नाटक आम्ही प्रॉपर मिरकल तर खड्डे असल्यामुळे आम्ही औराद शहाजीला जात होतो लेकराला देणं, हे डिलिव्हरी पेशंट घेऊन.
ರೋಡ್ चांगले झाले,
तर आता हे रोड चांगले झाल्यामुळे आम्ही बसव कल्याणला येऊन आमची सुविधा उपलब्ध करून घेऊ या रोडमुळे. पहिलं चांगलं झाल्यामुळे हे काय एका पद्धतीने व्यवस्थित झालंय काम.
चांगले झाले.
आम्ही सर्वे चालू, हे एक लगीन होतं आमचं, हायटेक फंक्शन हॉल इथंच आहे. तरी हे प्रॉब्लेम झाल्यामुळे 24 घंट्यामध्ये बनवून दिलेले.
Within 24 hours, they have made the convenience for the movement of the traffic.
हाँ, ये कुछ भी प्रॉब्लम estimate भी नहीं था मैडम, एस्टिमेट भी नहीं था।
Go through for the movement of the traffic. नहीं, I cannot take memorandum. Memorandum लेने के दूसरे लोग हैं, हम नहीं.
ಇದು ಸರಿಯಾಗ್ಯದಂತ.
एक नंबर हो गया मैडम, हमको कुछ ऐतराज नहीं है, हम सब गांव वाले हैं यहाँ के।
ರೋಡ್ अच्छा नहीं हुआ.
ये रूट का फर्स्ट मिरकल मैडम, गुत्ती गौर,
कौन सा गांव है सर?
ಮುಂದೆ
यहाँ से गौर फर्स्ट, खंडाल,
ಬಿಟ್ಟು ಏನೋ ಹೇಳತ್ತಿಲ್ಲ ಅವ್ರು. ಅವ್ರಿಗೆ ಫಂಕ್ಷನ್ಯಾಗ ಅನುಕೂಲ ಆಗ್ಲತ್ತದ ಅಂತ ಹೇಳತ್ತಾರ ಅಷ್ಟೇ.
खंडाल, गुत्ती, मिरकल।
अभी सभी लोग थोड़ा बाजू हटेंगे तो मैं सैंपल कलेक्ट करूँगी.
ಕ್ವಾಲಿಟಿ ಬಗ್ಗೆ ಮಾತಾಡೋದಿಲ್ಲ ಅವರು.
ಇದು ಎಲ್ಲೆಲ್ಲದ ನಿಮ್ಗೆ ಗೊತ್ತಲ್ಲ?
ಸರ್, ಇಲ್ಲ,
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳ್ತೇನೆ. ನೀವು ಎಲ್ಲೆಲ್ಲದ ಹೇಳಿ
ನಮ್ದು ಆಸ್ ಪರ್ GPS photo ನಮ್ಮ ಹತ್ರ ಅದು.
ಕೊಡ್ರಿ ಸರ್, ನೀವು ಹೇಳ್ರಿ, ಈಗ ಓರ್ಲಿ ಹೇಳ್ರಿ, ನಾನು ಹೇಳ್ತೀನಿ ಎಲ್ಲೆಲ್ಲದ ಹೇಳ್ತೀನಿ ನಾನು.
ಇಲ್ಲಿ ನೋಡಿ, ಹೇಳಿ ಸರ್.
I am not engineer but I will say ಎಷ್ಟಿದೆ ಅಂತ ತೋರಿಸ್ತೀನಿ.
but
ಎಲ್ಲಿದೆ ನೀವು ಹೇಳಿ.
ನೀವು ಒಂದ್ ನಿಮಿಷ ಆಯ್ತು, ನಾವು ದೇವ್ರ ನಂಬ್ತೇವೆ.
ನೀವು ಇಂಜಿನಿಯರ್ ಪ್ರಾಮಾಣಿಕ ದೇವ್ರಿಗೆ ನಂಬ್ತಿದ್ರಲ್ಲ, ಇಲ್ಲಿಂದ ಇಲ್ಲಿದ್ದ ಅಲ್ಲೇ ತನಕ ಅದ ಅಂತ ಹೇಳಿ ಹೇಳಿ.
ಒಂದ್ ನಿಮಿಷ, ಇದು ಥ್ರೋಟ್ ಲೆಂತ್ ಇಲ್ಲ, ಥ್ರೋಟ್ ಲೆಂತ್ ಇಲ್ಲ, ಎಲ್ಲ ಸೆಲೆಕ್ಟೆಡ್
ಹಾ, ಎಷ್ಟಿದೆ ಅದನ್ನ ಹೇಳಿ, ಎಷ್ಟಿದೆ?
ಸ್ಲೋ ಸ್ಲೋ ಮಾತಾಡಿ,
ಇದೆ.
ಹಾ, ಹೇಳಿ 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 ಬೇಡ ಬೇಡ, ಹೇಳಿ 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 ಹೇಳಿ.
ಆಕ್ರೋಶದಲ್ಲಿ ಮಾತಾಡಕ್ ಹೋಗ್ಬೇಡಿ.
ನಾ ಸ್ಲೋಲಿ ಮಾತಾಡ್ತೀನಿ ಸರ್.
4 ವರ್ಷದಾಗ ಯಾರು ಹೇಳ್ರಿ?
ಮಾಡೋದ್ ತಪ್ಪಿದೆ ಅಂದ್ರೆ ಹೇಳ್ರಿ, ಮಾಡೋದ್ ತಪ್ಪಿದೆ ಅಂದ್ರೆ ಹೇಳ್ರಿ. ಯಾರು ತಿನ್ನೋರು ಕೇಳ್ತಿರ್ಬೇಕು, ನಾವು ತಿಂದಿಲ್ಲ. ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡ್ಬೇಕು. ಸರ್, ಬನ್ನಿ ಸರ್.
ಸರ್.
ಎಲ್ಲಿ ಬಂತು 1.1? ಎಲ್ಲಿ ಎಲ್ಲಿ ಹಿಡಿದು ಎಲ್ಲಿ ತನಕ?
Sir please.
ಎಲ್ಲ ಕಡೆ ಇಲ್ಲ.
ಇಲ್ಲ
ಎಲ್ಲಿಂದ
ಸರ್,
ಎಲ್ಲಿಗೆ?
ಸರ್,
ಸರ್ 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 sir, slow ಮಾತಾಡಿ.
ಸರ್ ಸರ್ ಸರ್, ನೋಡ್ರಿ, ಟೆಂಪರ್ ನಾವು ಹತ್ತೀವಿ, ನೀವು ಆಗ್ಬೇಡ.
ಬೇಡ, ಸ್ಲೋ ಮಾತಾಡಿ, ಸ್ಲೋ ಮಾತಾಡಿ.
ಸೈಡ್ ಆಗ್ರಿ.
ಮಾಡಿಲ್ಲ, 15 ಸೆಂಟಿಮೀಟರ್ ಮಾಡಿಲ್ಲ. ಅದು ಮಾಡಿಲ್ಲ, ಟ್ರ್ಯಾಕ್ ಮಾಡಿಲ್ಲ. ಡಾಂಬರ್ ಕಂಕರ್ 5 ಸೆಂಟಿಮೀಟರ್ ಅದು ಮಾಡಿಲ್ಲ. ಇದು ಡೈರೆಕ್ಟ್ ಏನಿದೆ ಮೇಡಮ್, ಇಲ್ಲಿ ನಾಟ್ ಡಾಂಬರ್
ಕೆಳಗಡೆ.
मैं उनकी फोटो लेने तुम्हारा क्या?
होने के बाद वो तो निकालता था।
ಎಲ್ಲ ವಿತ್ DBM ಹಿಡ್ಕೊಂಡ್ರಿ ನೀವು.
ಬರ್ರಿ ಸರ್, ನೋಡ್ರಿ, ನೀವು ಕೈ
8 ಇಂಚ್ ಇದೆ, 8.5, 8.5. ಇರ್ಲಿ ಬಿಡು. ಸರ್, ಮುಗಿತ್ರಿ. ಇನ್ನು ಮ್ಯಾಲ್ ಕೊಡ್ರಿ. ಕಣ್ಮಿಡ್ಲಾಕಿರ್ತಾರ.
ಅದು ಪೈಲೆ ಇದೆ ಅದು.
ನಡ್ರಿ, ಮುಂದೆ ನಡ್ರಿ.